ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಟಿಕೆಟ್ ಟೆನ್ಷನ್ ಜೋರಾಗಿದೆ. ಕಾಂಗ್ರೆಸ್ನಲ್ಲೊಂದು ರೀತಿಯ ಟೆನ್ಷನ್ ಆದ್ರೆ bjpಯಲ್ಲಿ ಮಗದೊಂದು ರೀತಿಯ ಟೆನ್ಷನ್. ಅದರಲ್ಲೂ ಮೈಸೂರು ವಿಚಾರ bjpಯಲ್ಲಿ ಕಗ್ಗಂಟಾಗಿದೆ. ಹಾಲಿ ಸಂಸದ pratap simhaಗೆ ಟಿಕೆಟ್ ಕೊಡಬೇಕು ಅಂತ bjp ಕಾರ್ಯಕರ್ತರೇ ಕ್ಯಾಂಪೇನ್ ನಡೆಸ್ತಿದ್ದಾರೆ. ಆದ್ರೆ bjpಯ ನಾಯಕರಲ್ಲಿ ಮಾತ್ರ ಒಳಪೆಟ್ಟು ಬೀಳ್ತಾ ಇದೆ. ಅಷ್ಟಕ್ಕೂ pratap simha ticket ವಿಚಾರ ಡೋಲಾಯಮಾನವಾಗಿರೋದು ಯಾಕೆ? bjpಯಲ್ಲಿ ಬೀಳುತ್ತಿರುವ ಒಳಪೆಟ್ಟು ಎಂತಹದ್ದು ತೋರಿಸ್ತೀವಿ ನೋಡಿ.
Tension, tension, tension. ರಾಜಕೀಯ ಪಕ್ಷದಲ್ಲಿ ಈಗ ಟಿಕೆಟ್ ಟೆನ್ಷನ್. ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಚುನಾವಣೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಲಿದೆ. ಈಗಾಗಲೇ ಎಲ್ಲ ರಾಜಕೀಯ ಪಕ್ಷಗಳು ಮುಂದಿನ ಮಹಾಯುದ್ಧಕ್ಕೆ ಸಿದ್ಧವಾಗ್ತಾ ಇವೆ. ಈ ಮಧ್ಯೆ ಟಿಕೆಟ್ಗಾಗಿ ಒಳಬೇಗುದಿ ಸೃಷ್ಟಿಯಾಗಿದೆ. ಒಂದು ಪಕ್ಷ ಅಂತ ಏನೆಲ್ಲ ಎಲ್ಲಾ ಪಕ್ಷದಲ್ಲೂ ಟಿಕೆಟ್ ಫೈಟ್ ನಡೀತಾನೆ ಇದೆ. ಅದರಲ್ಲೂ bjpಯಲ್ಲಂತೂ ದೊಡ್ಡ ವಾಗ್ಯುದ್ಧವೇ ನಡೀತಾ ಇದೆ. ಮೈಸೂರು, ಮಂಗಳೂರು, ಚಿಕ್ಕಮಗಳೂರು ಟಿಕೆಟ್ ಕಗ್ಗಂಟಾಗಿದೆ. ಮೈಸೂರಿನಲ್ಲಿ 2 ಬಾರಿ ಗೆದ್ದು ಬೀಗಿರೋ pratap simhaಗೆ ಟಿಕೆಟ್ ಕೈತಪ್ಪಲಿದೆ ಅನ್ನೋ ಸುದ್ದಿಯಂತೂ ಕೆಲ ದಿನಗಳಿಂದ ಸಂಚಲನ ಸೃಷ್ಟಿ ಮಾಡಿದೆ. ಲೋಕಸಮರದಲ್ಲಿ pratap simhaಗೆ ಟಿಕೆಟ್ ಇಲ್ವಂತೆ. ಸಿಂಹ ಬದಲು ಯದುವೀರ್ ಒಡೆಯರ್ಗೆ ಟಿಕೆಟ್. ಹೀಗೊಂದು ಸುದ್ದಿ ಕಳೆದ ಒಂದು ವಾರದಿಂದ ಮೈಸೂರಿನಲ್ಲಿ ಓಡಾಡ್ತಾ ಇದೆ. 2 ಬಾರಿ ಎಂಪಿಯಾಗಿ bjp ಸಂಸದರಲ್ಲಿಯೇ the best ಎನ್ನಿಸಿಕೊಂಡಿರೋ pratap simhaಗೆ ಟಿಕೆಟ್ ಇಲ್ಲ ಅನ್ನೋ ಸುದ್ದಿ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿದೆ. ಅದು ಅಲ್ಲದೆ pratap simha ಬದಲಿಗೆ ಮೈಸೂರು ಕ್ಷೇತ್ರದಿಂದ ಯದುವೀರ್ ಒಡೆಯರ್ಗೆ ಟಿಕೆಟ್ ನೀಡಲಾಗುತ್ತೆ ಅಂತಾನೂ ಹೇಳಲಾಗ್ತಿದೆ. ಆದ್ರೆ ಅರಮನೆಯಿಂದ ಮಾತ್ರ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ. ಈ ಮಧ್ಯೆ pratap simha ಪರವಾಗಿ bjp ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಸ್ವತಃ pratap simha ಕೂಡ ಈ ಕುರಿತು ಲೈವ್ನಲ್ಲಿ ಭಾವುಕರಾಗಿದ್ದಾರೆ. ಈ ಬಾರಿ pratap simhaಗೆ ಟಿಕೆಟ್ ಕೈ ತಪ್ಪೋದು ಬಹುತೇಕ ಫಿಕ್ಸ್ ಅನ್ನೋ ಮಾತುಗಳಿವೆ. ಹೀಗಾಗಿ pratap simha ಫೇಸ್ಬುಕ್ ಲೈವ್ಗೆ ಬಂದಿದ್ರು. ಅಲ್ಲದೆ ತಮ್ಮ ರಾಜಕಾರಣದ ಬಗ್ಗೆ ಭಾವುಕರಾಗಿ ಮಾತನಾಡಿದರು. ದ್ವೇಷ, ಅಸೂಯೆ ರಾಜಕಾರಣದಲ್ಲಿ ಏನಾದ್ರೂ ಆಗಬಹುದು ಅಂತ pratap simha ಹೇಳಿದ್ದಾರೆ. 10 ವರ್ಷ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ಮತದಾರರಿಗೆ ಧನ್ಯವಾದ ಕೂಡ ಹೇಳಿದ್ದಾರೆ. ಅಲ್ಲಿಗೆ pratap simhaಗೆ ಟಿಕೆಟ್ ಕೈ ತಪ್ಪೋದು ಪಕ್ಕಾನ ಅನ್ನೋ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ.
ನಾನು ಕಳೆದ 3 ದಿನದಿಂದ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ, ಟ್ವಿಟರ್ ಟ್ರೆಂಡಿಂಗ್ ನೋಡ್ತಾ ಇದ್ದೀನಿ, ನಮಗೆ ವಾಟ್ಸಪ್ಪಲ್ಲಿ ಬರೋ ಮೆಸೇಜ್ ನೋಡ್ತಾ ಇದ್ದೀನಿ, ಕಾಲ್ಸನ್ನು ನೋಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಿಮಗೆ ನೀವು ಪೋಸ್ಟ್ಗಳನ್ನೆಲ್ಲ ಹಾಕೊಳ್ತಿದ್ರಲ್ಲ ಫೇಸ್ಬುಕ್ಕಲ್ಲಿ, ಎಲ್ಲ ಇನ್ಸ್ಟಾ ಪೋಸ್ಟ್ಗಳೆಲ್ಲ ನೋಡ್ತಾ ಇದ್ದೀನಿ. ನಿಜ ಹೇಳ್ತೀನಿ, I am thankful to my God Narendra Modiji. ನನಗೆ ಇವತ್ತು ಇಷ್ಟು ಅವಕಾಶನ ಅವ್ರ ಹೆಸರಿನಲ್ಲಿ ಗೆದ್ಕೊಂಡ್ಬಂದಿದ್ದೀನಿ. ನನ್ನ ಇಷ್ಟ ದೇವತೆ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ನನ್ನ ಏನೋ ಮನೆ ದೇವರು ಬೇರೆ. ಹೀಗೆ ನನ್ನ ಇಷ್ಟ ದೇವರು ಅವ್ರಿಗೆ ಯಾವಾಗಲೂ ನನ್ನ ಪ್ರತಿನಿತ್ಯನೂ ಕೂಡ ನಾನು ಅವರಿಗೆ ನಾನು ಪ್ರಾರ್ಥನೆಯನ್ನು ಮಾಡ್ತಿರ್ತೀನಿ. ಆದರೆ pratap simha ಒಬ್ಬ ಸಾಮಾನ್ಯ ಪತ್ರಕರ್ತನನ್ನು ಬಂದು ಅನಾಮತಾಗಿ ಟಿಕೆಟ್ ಕೊಟ್ಟು ಮೈಸೂರಿಗೆ ರಾಮನವಮಿ ದಿನ 2014 ಏಪ್ರಿಲ್ 8ನೇ ತಾರೀಕು ಬಂದು ಮಹಾರಾಜ ಗ್ರೌಂಡಲ್ಲಿ ನಿಂತ್ಕೊಂಡು ನನ್ನ ಕೈ ಎತ್ತಿಬಿಟ್ಟು pratap simhaನ ಗೆಲ್ಲಿಸಿ ಅಂತ ಹೇಳಿ ಒಬ್ಬ ಪತ್ರಕರ್ತನನ್ನು ಏಕಾಏಕಿ ಸಂಸದನನ್ನು ಮಾಡಿದವರು ನರೇಂದ್ರ ಮೋದಿಜಿಯವರು. ಅವ್ರ ಹೆಸರಲ್ಲಿ ಗೆದ್ದವ ನಾನು.
ಸಂಸದ pratap simhaಗೆ ಲೋಕ ಟಿಕೆಟ್ ಡೌಟ್, ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಆಕ್ರೋಶ. pratap simha ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಕ್ಯಾಂಪೇನ್ ನಡೀತಾ ಇದೆ. ರಾಜ್ಯದಲ್ಲಿರೋ ಹೊಂದಾಣಿಕೆ ರಾಜಕಾರಣದ ಬಗ್ಗೆ ಕಾರ್ಯಕರ್ತರೇ ಮಾತನಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ pratap simhaಗೆ ಟಿಕೆಟ್ ಕೈ ತಪ್ತಾ ಇದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಬಿಎಸ್ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಮೈಸೂರಿನಲ್ಲಿ ಬಿಎಸ್ವೈ ಅಂಡ್ ಸನ್ಸ್ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ, ಹೀಗಾಗಿ pratap simhaಗೆ ಟಿಕೆಟ್ ಕೈ ತಪ್ಪಿಸ್ತಾ ಇದ್ದಾರೆ ಅಂತ bjp ಕಾರ್ಯಕರ್ತರು ಕ್ಯಾಂಪೇನ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಅನೇಕ ಜನಪರ ಕೆಲಸಗಳನ್ನ ಮಾಡೋ ಮೂಲಕ ಜನಮನ್ನಣೆ ಗಳಿಸಿರುವ ಮೈಸೂರು ಸಂಸದ pratap simhaರಿಗೂ ಈ ಬಾರಿ ಟಿಕೆಟ್ ಸಿಗೋದು ಅನುಮಾನ ಅನ್ನೋ ಮಾತುಗಳು ಕೇಳಿಬಂದಿವೆ. ಇದಕ್ಕೆ ಹಲವು ಕಾರಣಗಳಿವೆ. ಅವುಗಳಲ್ಲಿ ಪ್ರಮುಖವಾಗಿ bjpಯಲ್ಲಿರೋ ಅಡ್ಜಸ್ಟ್ಮೆಂಟ್ ರಾಜಕಾರಣ ಕಾರಣ ಅಂತ ಹೇಳಲಾಗ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೈಸೂರಿನಲ್ಲಿ ಒಳ ಒಪ್ಪಂದದ ರಾಜಕಾರಣ ನಡೆದಿತ್ತು. ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಸಿದ್ದು ವಿರುದ್ಧ bjp ವಿ ಸೋಮಣ್ಣ ಅವರನ್ನ ಕಣಕ್ಕಿಳಿಸಿತ್ತು. ಸೋಮಣ್ಣ ಪರವಾಗಿ pratap simha ಪ್ರಚಾರ ನಡೆಸಿದ್ರು. ಇದು bjpಯಲ್ಲೇ ಇರುವ ಸೋಮಣ್ಣನವರ ವಿರೋಧಿ ಬಣಕ್ಕೆ ಇಷ್ಟವಾಗಲಿಲ್ಲ. ಹಾಗಾಗಿಯೇ ಆ ಬಣವೇ ಇಂದು pratap simhaರಿಗೆ ಟಿಕೆಟ್ ತಪ್ಪಿಸೋದಕ್ಕೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ.
ಲಕ್ಷಾಂತರ ಜನ ಸಜ್ಜನರ ಹಾರೈಕೆ ಮತ್ತು ಪ್ರಾರ್ಥನೆಗಳಿಗೆ ದುರ್ಜನರ ಕೆಟ್ಟ ಆಲೋಚನೆ ಮತ್ತು ಪ್ರಯತ್ನಗಳಿಗಿಂತ ಜಾಸ್ತಿ ಶಕ್ತಿ ಇದೆ. ಒಳ್ಳೆಯದಾಗುತ್ತೆ, ನನಗೆ ಟಿಕೆಟ್ ಸಿಗುತ್ತೆ, ಕೊಡಗು ಮತ್ತು ಮೈಸೂರಿನ ಜನರ ಸೇವೆ ಮಾಡಲಿಕ್ಕೆ ಮತ್ತೊಂದು ಅವಕಾಶ ಲಭ್ಯ ಆಗುತ್ತೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಕಾದು ನೋಡಿ.
ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಚಾಲ್ತಿಯಲ್ಲಿರೋದರಿಂದಾನೇ ಈ ಬಾರಿ ಮೈಸೂರು ಕೊಡಗು ಸಂಸದ pratap simhaರಿಗೆ ಟಿಕೆಟ್ ನಿರಾಕರಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಮೈಸೂರು ಅಂದ್ರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು. ಹಾಗಾಗಿ ಈ ಬಾರಿ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ bjp ನಾಯಕರು ಸಹಕಾರ ನೀಡುವ ಸಾಧ್ಯತೆಗಳು ದಟ್ಟವಾಗಿವೆ. ಆ ಹಿನ್ನೆಲೆಯಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಸಂಸದರಿಗೆ ಟಿಕೆಟ್ ನೀಡೋದು ಅನುಮಾನ ಅಂತ ಹೇಳಲಾಗಿದೆ. ಈ ಹಿಂದೆ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ pratap simha ಮಾತನಾಡ್ತಾ ಬಂದಿದ್ರು.
ಲಕ್ಷಾಂತರ ಜನ ನನಗೋಸ್ಕರವಾಗಿ ಒಳ್ಳೆಯದನ್ನು ಬಯಸಿದ್ದಾರೆ, ಭಾಳ ಪ್ರೀತಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಟ್ವಿಟರ್ನಲ್ಲಿ ಟ್ರೆಂಡಿಂಗ್ ಆಗಿದೆ, ಆರ್ಗ್ಯಾನಿಕ್ ಟ್ರೆಂಡಿಂಗ್ ಆಗಿದೆ, ಎರಡೆರಡು ದಿನ ಟ್ರೆಂಡಿಂಗ್ ಆಗಿದೆ. ಎಲ್ಲ ಕಡೆ ನಮ್ಮ ಸಂಸದರು ಬೇಕು ಅಂತ ಹೇಳಿಬಿಟ್ಟು ಅವರ ಪರವಾಗಿ ಧ್ವನಿ ಎತ್ತಂಥದ್ದು ವಿರಳವಾಗಿ ಇಡೀ ದೇಶದಲ್ಲಿ ಕಾಣ್ತಾ ಇದೆ. ಇವನಿಗೆ ಟಿಕೆಟ್ ಕೊಡಬೇಕು ಅಂತ ಜನನೇ ಎದ್ದುಬಿಟ್ಟು ಇವತ್ತು ಒಂದು ಕ್ಯಾಂಪೇನ್ನ ಮಾಡ್ತಿದ್ದಾರೆ. ನಾನು ಒಂದು ರೀತಿಯಲ್ಲಿ ಭಾಗ್ಯಶಾಲಿ ಅಂತ ಅನಿಸುತ್ತೆ. ಕೊಡಗು ಮತ್ತು ಮೈಸೂರಿನ ಜನ ಇಷ್ಟು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಹಾಗೂ ನನ್ನ ಕ್ಷೇತ್ರದ ಆಚೆಗೂ ಕೂಡ ಇಷ್ಟು ಜನ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಅವರಿಗೆ ನಾನು ಚಿರಋಣಿಯಾಗಿದ್ದೀನಿ. ಬಹುಶಃ ನನ್ನಷ್ಟು ಭಾಗ್ಯಶಾಲಿ ಕರ್ನಾಟಕದಲ್ಲಿ ಬೇರೆ ಯಾರಿಲ್ಲ ಅಂತ ಭಾವಿಸ್ತೀನಿ. ಯಾಕೆಂದರೆ ನನ್ನ ಕ್ಷೇತ್ರದ ಆಚೆಗೂ ಕೂಡ ಜನ ನನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದಾರೆ, ಹಾರೈಸ್ತಾ ಇದ್ದಾರೆ.
ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ bjp ಮುಗ್ಗರಿಸಿ ಬಿದ್ದಿತ್ತು. ಆಡಳಿತದಲ್ಲಿ ಇದ್ರೂ ಸಹ ಹೀನಾಯವಾಗಿ ರಾಜ್ಯದಲ್ಲಿ bjp ಸೋತಿತ್ತು. ಆಗ pratap simha ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ರು. ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಾ ಇದೆ ಅಂತ ಪರೋಕ್ಷವಾಗಿ ಬಿಎಸ್ವೈ ಮತ್ತು ವಿಜಯೇಂದ್ರ ಮೇಲೆ ಗೂಬೆ ಕೂರಿಸಿದ್ರು. ಅದು ಅಲ್ಲದೆ ಬಿಎಸ್ವೈ ವಿರುದ್ಧ ಲಘುವಾಗಿ ಮಾತನಾಡಿದ್ರು. ಅದೇ ಮಾತುಗಳು ಇಂದು pratap simhaಗೆ ಮುಳುವಾಗ್ತಿದೆ ಅಂದ್ರೆ ತಪ್ಪಾಗೋದಿಲ್ಲ. ಅದು ಅಲ್ಲದೆ ಮೈಸೂರಲ್ಲಿ ಸಿದ್ದರಾಮಯ್ಯನ ಮಗನ ದೃಷ್ಟಿಯಿಂದ bjp ಅಡ್ಜಸ್ಟ್ ಮಾಡಿಕೊಳ್ತಾ ಇದೆ. ಹಾಗೆ ಶಿಕಾರಿಪುರದಲ್ಲಿ ಹಾಗೂ ಶಿವಮೊಗ್ಗದಲ್ಲಿ ಬಿಎಸ್ವೈಗೆ ಅನುಕೂಲ ಆಗೋದಕ್ಕೆ ಸಿದ್ದರಾಮಯ್ಯ ಅಡ್ಜಸ್ಟ್ ಮಾಡಿಕೊಂಡಿದ್ದಾರೆ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಮಾಜಿ ಶಾಸಕರಿಂದ pratap simhaಗೆ ವಿರೋಧ. ಎಲೆಕ್ಷನ್ಗೂ ಮುನ್ನವೇ ಆರತ್ತ ಪ್ರತಾಪ್ ಬಂಡಾಯ. pratap simha 2 ಬಾರಿ ಸಂಸದರಾಗಿದ್ದಾರೆ. ತಮ್ಮ ಹೇಳಿಕೆಗಳ ಮೂಲಕ ಸಾಕಷ್ಟು ವಿವಾದಕ್ಕೂ ಗುರಿಯಾಗಿದ್ದಾರೆ. ಹಿಂದುತ್ವವನ್ನು ಪ್ರತಿಪಾದಿಸುವ pratap simhaರನ್ನು ಇತರೆ ಪಕ್ಷದವರು ವಿರೋಧ ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ಸ್ವಪಕ್ಷದಲ್ಲೇ ಸಿಂಹ ವಿರುದ್ಧದ ಅಭಿಪ್ರಾಯಗಳು ಇವೆ. ಪಕ್ಷದಲ್ಲಿ ಕೆಲವು ನಾಯಕರು pratap simha ವಿರುದ್ಧವಾಗಿದ್ದಾರೆ. Pratap simhaಗೆ ಟಿಕೆಟ್ ಕೊಡೋದಕ್ಕೆ ಒಂದು ಬಣದ ಬೆಂಬಲ ಇದೆ. ಆದರೆ bjpಯಲ್ಲೇ ಮತ್ತೊಂದು ಬಣದ ವಿರೋಧ ಕೂಡ ಇದೆ. ಈ ಬಣದ ಜೊತೆಗಿನ ಪ್ರತಾಪ್ ತಿಕ್ಕಾಟ ಇದಕ್ಕೆ ಕಾರಣ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಮೂಲಕ ಒತ್ತಡ ಹೇರುವ ತಂತ್ರ ನಡೆಸಲಾಗ್ತಾ ಇದೆ. ಈ ಬೆಳವಣಿಗೆಯಿಂದ ಸ್ವತಃ pratap simha ಅಸಮಾಧಾನಗೊಂಡು ಬಹಿರಂಗ ಹೇಳಿಕೆಯನ್ನು ನೀಡಿದ್ದಾರೆ. ಇಲ್ಲಿ pratap simhaಗೆ ಸ್ಥಳೀಯವಾಗಿ ವಿರೋಧ ಇರೋದನ್ನ ಅಲ್ಲಗಳೆಯುವಂತಿಲ್ಲ. ಯಾಕೆಂದ್ರೆ ಪ್ರತಿ ಬಾರಿಯೂ pratap simha ಮೈಸೂರಿನ ಬಗ್ಗೆ ಮಾತನಾಡುವಾಗ ನಾನೇ ಎಲ್ಲ ಮಾಡಿದ್ದು, ನಾನೇ ಎಲ್ಲ ಮಾಡಿಸಿದ್ದು ಅನ್ನೋ ರೀತಿಯಲ್ಲಿ ತಮ್ಮನ್ನ ತಾವು ಬಿಂಬಿಸಿಕೊಳ್ಳುತ್ತಾರೆ. ಇದು ಸ್ಥಳೀಯ ಮುಖಂಡರಲ್ಲಿ ಬೆಂಕಿಯನ್ನು ಹಾಕಿರೋದು ಸುಳ್ಳಲ್ಲ. ಅದರಲ್ಲೂ ಮೈಸೂರಿನ ಮಾಜಿ ಶಾಸಕರು pratap simha ಜತೆಯಲ್ಲಿ ಮುನಿಸಿಕೊಂಡಿದ್ದಾರೆ. ರಾಮದಾಸ್ ಸೇರಿದಂತೆ ಅಪ್ಪಚ್ಚು ರಂಜನ್ ಹಾಗೂ ಇತರೆ ಮಾಜಿ ಶಾಸಕರ ಜೊತೆಯಲ್ಲಿ pratap simha ವೈಮನಸ್ಸು ಕಟ್ಟಿಕೊಂಡಿದ್ದಾರೆ ಎನ್ನಲಾಗಿದೆ. ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವ ಕೆಲಸವನ್ನ pratap simha ಮಾಡಿಲ್ಲ ಎನ್ನಲಾಗಿದೆ. ಹೀಗಾಗಿ ಹೈಕಮಾಂಡ್ ಮಟ್ಟದಲ್ಲಿಯೇ ಸ್ಥಳೀಯ bjp ಮುಖಂಡರು ಟಿಕೆಟ್ ನೀಡಬಾರದು ಅಂತ ಮನವಿ ಮಾಡಿಕೊಂಡಿದ್ದಾರಂತೆ. ಸದ್ಯ pratap simha ಒಂದರ್ಥದಲ್ಲಿ ಬಂಡಾಯ ಎದ್ದಿದ್ದಾರೆ. ಟಿಕೆಟ್ ಕೈ ತಪ್ತಾ ಇರೋ ಕಾರಣಕ್ಕೆ ಪರೋಕ್ಷವಾಗಿ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. pratap simha ಜಾಗಕ್ಕೆ ಅಚ್ಚರಿ ಅಭ್ಯರ್ಥಿ ಬರೋ ಸಾಧ್ಯತೆಯನ್ನೂ ಅಲ್ಲಗಳೆಯುವಂತಿಲ್ಲ.
ಈ ಮಧ್ಯೆ ಬೆಂಗಳೂರಿಗೆ ಬರುವಂತೆ ಪ್ರತಾಪ್ ಸಿಂಹಗೆ ವರಿಷ್ಠರು ಸೂಚನೆ ಕೊಟ್ಟಿದ್ದಾರೆ. bjp ಚುನಾವಣಾ ಉಸ್ತುವಾರಿ ಹೊತ್ತುಕೊಂಡಿರೋ ರಾಧಾ ಮೋಹನ್ ದಾಸ್ ಬೆಂಗಳೂರಿಗೆ ಬರುವಂತೆ ಹೇಳಿದ್ದಾರೆ. ರಾಜ್ಯ ರಾಜಧಾನಿಯಲ್ಲೇ ಸಿಂಹ ಅಸಮಾಧಾನ ತಣ್ಣಗಾಗುತ್ತಾ ಅನ್ನೋದು ಸದ್ಯಕ್ಕಿರೋ ಕುತೂಹಲ. ಮೈಸೂರು ಮಾತ್ರವಲ್ಲ, ಹಲವು ಕ್ಷೇತ್ರಗಳಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪುವ ಸಾಧ್ಯತೆ ಇದೆ. ಕಾಂಗ್ರೆಸ್ನಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ಅದರ ಬಗ್ಗೆಯೂ ಹೇಳ್ತೀವಿ ಸಣ್ಣ ಬ್ರೇಕ್ನ ನಂತರ.
ಮೈಸೂರು ಮಾತ್ರವಲ್ಲ, ಹಲವು ಕ್ಷೇತ್ರದಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪುವ ಸಾಧ್ಯತೆ ಇದೆ. ಮೈಸೂರಿನಲ್ಲಿ ಪ್ರತಾಪ್ ಸಿಂಹರಿಗೆ ಮತ್ತೆ ಟಿಕೆಟ್ ಕೊಡಬೇಕು ಅನ್ನೋ ವಿಚಾರಕ್ಕೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಮತ್ತೊಂದು ಕಡೆ ಚಿಕ್ಕಮಗಳೂರು ಮತ್ತು ಮಂಗಳೂರಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ಟಿಕೆಟ್ ಜಂಜಾಟ ಬರೀ bjp ಗೆ ಮಾತ್ರ ಸೀಮಿತವಾಗಿಲ್ಲ, ಕಾಂಗ್ರೆಸ್ನಲ್ಲಿಯೂ ಮುಳುವಾಗಿದೆ. ಹಾಗಿದ್ರೆ ಈ ಬಾರಿ ಯಾರಿಗೆಲ್ಲ ಟಿಕೆಟ್ ಮಿಸ್ ಆಗಲಿದೆ, ಲೋಕಸಭಾ ಟಿಕೆಟ್ನ ಒಳಕಿಚ್ಚು ಹೇಗಿದೆ ಅಂತ ತೋರಿಸ್ತೀವಿ ನೋಡಿ.
2024ರ ಮಹಾಭಾರತ ಸಂಗ್ರಾಮಕ್ಕೆ ಕೌಂಟ್ ಡೌನ್. ಟಿಕೆಟ್ ಹಂಚಿಕೆಗಾಗಿ ಮೂರು ಪಕ್ಷಗಳಿಂದ ಸಮುದ್ರ ಮಂಥನ. ಪ್ರತಿ ಬಾರಿ ಚುನಾವಣೆ ಬಂದಾಗಲೂ ಇದೇ ರೀತಿಯ ಕಸರತ್ತು ಎದುರಾಗೋದು ಸಹಜ. ಆದರೆ ಈ ಬಾರಿ ಗೆಲ್ಲುವ ಸಾಮರ್ಥ್ಯ ಇರೋ ಅಭ್ಯರ್ಥಿಗಳಿಗೆ ಟಿಕೆಟೇ ಸಿಗ್ತಾ ಇಲ್ಲ. ಅದರಲ್ಲೂ ಮೈಸೂರು ವಿಚಾರ ಕಗ್ಗಂಟಾಗಿದೆ. ಮೈಸೂರು ಹೊರತುಪಡಿಸಿದ್ರೆ ರಾಜ್ಯದ ಇತರೆ ಜಿಲ್ಲೆಯಲ್ಲೂ ಪರಿಸ್ಥಿತಿ ಭಿನ್ನವಾಗಿ ಏನೂ ಉಳಿದುಕೊಂಡಿಲ್ಲ. ಮೂರು ಪಕ್ಷಗಳು ಗೆಲ್ಲುವ ಕುದುರೆಗಳಿಗಾಗಿ ಹಗಲು ರಾತ್ರಿ ಭಾರೀ ಕಸರತ್ತು ನಡೆಸ್ತಾ ಇವೆ. ಈಗಾಗಲೇ ಕಾಂಗ್ರೆಸ್ ಮೊದಲ ಪಟ್ಟಿ ರಿಲೀಸ್ ಮಾಡಿದೆ. ಇದರ ಬೆನ್ನಲ್ಲೇ bjp ಸರದಿ ಕೂಡ ಆರಂಭ ಆಗಿದೆ. ಸೋಮವಾರ ರಾಷ್ಟ್ರ ರಾಜಧಾನಿಯಲ್ಲಿ bjp ಸಿಇಸಿ ಸಭೆ ನಡೆಸಿದೆ. ಎರಡನೇ ಪಟ್ಟಿಯಲ್ಲಿ ರಾಜ್ಯದ 18ರಿಂದ 20 ಹೆಸರುಗಳು ಪ್ರಕಟ ಆಗಿರೋ ಸಾಧ್ಯತೆ ಇದೆ. ಹಾಗೆ ನೋಡಿದ್ರೆ ಈ ಲಿಸ್ಟ್ನಲ್ಲಿ ರಾಜ್ಯದ ಅರ್ಧಕ್ಕರ್ಧ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ ಅಂತ ಹೇಳಲಾಗ್ತಿದೆ.
ಈ 28 ಲೋಕಸಭಾ ಕ್ಷೇತ್ರದ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಕೊನೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಸಮಕ್ಷಮವೂ ಚರ್ಚೆ ಆಗಿದೆ. ಆದರೆ ಅಂತಿಮವಾಗಿ ಕೆಲವು ಹೆಸರುಗಳನ್ನು ತೀರ್ಮಾನ ಮಾಡುವಂಥದ್ದು ಪ್ರಧಾನಿಯವರು, amit shah ಅವರು ಸೇರಿ ಮಾಡ್ತಾರೆ. ವಿಜಯಣ್ಣ ಅಲ್ಲೇ ಇದ್ದಾರೆ, ಅದಕ್ಕೋಸ್ಕರನೇ.
bjp ಯಲ್ಲಿ ಒಂದಷ್ಟು ಕ್ಷೇತ್ರಗಳಂತೂ ಕಗ್ಗಂಟಾಗಿವೆ. ಈ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದು ತಲೆಬಿಸಿ ಆಗಿರೋದು ಸಾಧ್ಯವಲ್ಲ. ಒಟ್ಟು 8 ಕ್ಷೇತ್ರಗಳಲ್ಲಿ ಕೇಸರಿ ಪಡೆಗೆ ತಲೆಬಿಸಿ ಇದೆ. ಈ 8 ಕ್ಷೇತ್ರದಲ್ಲಿ ಹಾಲಿ ಸಂಸದರಿಗೆ ಬಿಟ್ಟು ಹೊಸ ಮುಖಗಳಿಗೆ ಮಣೆ ಹಾಕುವ ಸಾಧ್ಯತೆ ಇದೆ. ಅದರಲ್ಲೂ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಸದಾನಂದ ಗೌಡಗೆ ಕೊಕ್ಕೊಡೋ ಸಾಧ್ಯತೆ ಇದೆ. ಈ ಕ್ಷೇತ್ರಕ್ಕೂ ಹೊಸ ಅಭ್ಯರ್ಥಿ ಬರೋ ಸಾಧ್ಯತೆ ಇದೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅಥವಾ ವಿವೇಕ್ ರೆಡ್ಡಿಗೆ ಟಿಕೆಟ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ.
ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಶೋಭಾಗೆ ವಿರೋಧ ಕೇಳಿಬಂದಿದೆ. ಅಲ್ಲಿನ ಸ್ಥಳೀಯ ಕಾರ್ಯಕರ್ತರೇ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಬೇಡ ಅಂತ ವಿರೋಧಿಸ್ತಾ ಇದ್ದಾರೆ. ಹೀಗಾಗಿ ಉಡುಪಿ ಚಿಕ್ಕಮಗಳೂರಿನಿಂದ ಕೋಟಾಗೆ ಟಿಕೆಟ್ ಸಿಗೋ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಇನ್ನು bjp ದೊಡ್ಡ ಮಟ್ಟದಲ್ಲಿ ತಲೆನೋವಿಗೆ ಕಾರಣವಾಗಿರೋ ಮತ್ತೊಂದು ಕ್ಷೇತ್ರ ಅಂದ್ರೆ ಅದು ಮಂಗಳೂರು ಲೋಕಸಭಾ ಕ್ಷೇತ್ರ. ಇಲ್ಲಿಯೂ ಕೂಡ ಆಡಳಿತ ವಿರೋಧಿ ಅಲೆ ಇರೋದು ಸುಳ್ಳಲ್ಲ. ನಳಿನ್ ಕುಮಾರ್ ಕಟೀಲ್ ವಿರುದ್ಧ bjp ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ಹೊಂದಿದ್ದಾರೆ. ಇಲ್ಲಿಯೂ ಅಭ್ಯರ್ಥಿ ಬದಲಾಗುವ ನಿರೀಕ್ಷೆ ಇದೆ. ಮಂಗಳೂರಿನಿಂದ ನಳಿನ್ ಬದಲು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಮೊದಲಿನಿಂದಲೂ ಕಟೀಲ್ ವಿರುದ್ಧ ಕಾರ್ಯಕರ್ತರು ಅಸಮಾಧಾನ ಹೊರ ಹಾಕ್ತಾನೆ ಬಂದಿದ್ರು. ಈ ಬಾರಿ ಅಭ್ಯರ್ಥಿ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಹಾಗೆ ಬಳ್ಳಾರಿಯಿಂದ ಮಾಜಿ ಸಚಿವ ಶ್ರೀರಾಮುಲು ಅಖಾಡಕ್ಕೆ ಧುಮುಕಬಹುದು ಅನ್ನೋ ನಿರೀಕ್ಷೆ ಇದೆ. ಬೀದರ್ನಲ್ಲಿ ಈ ಬಾರಿ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪುವ ಸಾಧ್ಯತೆಯೇ ಹೆಚ್ಚಿದೆ. ಹಾಲಿ ಸಂಸದ ಭಗವಂತ್ ಖೂಬಾ ವಿರುದ್ಧ ಸ್ಥಳೀಯವಾಗಿ ವಿರೋಧ ಕೇಳಿಬರ್ತಿದೆ. ಅಲ್ಲಿನ bjp ಶಾಸಕರು ಖೂಬಾಗೆ ಟಿಕೆಟ್ ನೀಡಬಾರದು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ದರಿಂದ ಖೂಬಾ ಟಿಕೆಟ್ ಮಿಸ್ ಆಗುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ.
ಸಹಜವಾಗಿ ಅವಕಾಶಗಳು ಈಗ ನಮಗೂ 3 ಬಾರಿ ಅವಕಾಶ ಕೊಟ್ಟಿದ್ದಾರೆ. 15 ವರ್ಷ ಕೆಲಸ ಮಾಡಿದ್ದಾರೆ. ಪಾರ್ಟಿ ನಿರ್ಧಾರ ಮಾಡುತ್ತೆ, ಪಾರ್ಟಿ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ. ಇಲ್ಲಿ ಎಲ್ಲೂ ವ್ಯತ್ಯಾಸಗಳಿಲ್ಲ. ಪಾರ್ಟಿ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿ ಕೆಲಸ ಮಾಡೋರು. ನಮ್ಮ ಪಾರ್ಟಿಯಲ್ಲಿ ತುಳಿಯುವ ಕೆಲಸ ಅಂತ ನಡೆಯೋದಿಲ್ಲ, ಬೆಳೆಸುವ ಕೆಲಸ ಕಾರ್ಯಗಳಾಗ್ತದೆ. ನೋಡಿ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದೆ. ನಾನು ಬಂದಿರತಕ್ಕಂಥದ್ದು ವಿಚಾರಕ್ಕೋಸ್ಕರ, ಸಂಘದ ಕಾರ್ಯಕ್ಕೋಸ್ಕರ ಬಂದಿರ್ತೆ. bjp ಕೆಲಸ ಮಾಡು ಅಂತ ಹೇಳಿದ್ರೆ bjp ಕೆಲಸ ಮಾಡಿದೆ. ಅವಕಾಶ ಸಿಕ್ಕಾಗ ನನಗೆ ನ್ಯಾಯ ಸಿಕ್ಕಿದೆ, ಅವಕಾಶ ಸಿಕ್ಕಾಗ ಅನ್ಯಾಯ ಸಿಗಲಿಲ್ಲ ಅಂತಂದರೆ ಅನ್ಯಾಯ ಆಗಿದೆ ಹೇಳುವ ಹಕ್ಕು ನಮಗಿಲ್ಲ. ಯಾಕಂದರೆ ಪಾರ್ಟಿ ಅದು ಎಲ್ಲರನ್ನು ಬೆಳೆಸ್ತದೆ ಪಾರ್ಟಿ. ಒಂದು ಸಾರಿ ಯಾರಿಗೋ MP seat ಸಿಕ್ಕಿಲ್ಲ, ಯಾರಿಗೋ MLA seat ಸಿಕ್ಕಿಲ್ಲ, ಅವನನ್ನು ಕೈ ಬಿಟ್ಟಿದ್ದೆ ಅಂತ ಅರ್ಥ ಅಲ್ಲ. ಅವನಿಗೆ ಮುಂದಕ್ಕೆ ಬಹಳಷ್ಟು ಅವಕಾಶಗಳು ಸಿಗ್ಬೋದು, ಕೆಲಸ ಮಾಡು ಅಂತ ಕೊಟ್ಟಿರ್ಬೋದು. ಪಾರ್ಟಿ ಕೆಲಸ ಮಾಡಲಿಕ್ಕೆ ಜನ ಬೇಕಲ್ಲ, ಪಾರ್ಟಿ ಕೆಲಸ ಮಾಡಲಿಕ್ಕೆ ಅವಕಾಶಗಳಿವೆ.
ಅಸಮಾಧಾನಗೊಂಡಿದ್ದ ಸಿಟಿ ರವಿಗೆ ಹಾಯ್ ಬುಲಾವ್. ಅಸಮಾಧಾನ ತಣಿಸಲು ಮುಂದಾದ ಹೈಕಮಾಂಡ್. ಚಿಕ್ಕಮಗಳೂರು ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಸುದ್ದಿ ಹರಿದಾಡ್ತಾ ಇದ್ದ ಬೆನ್ನಲ್ಲೇ ಆ ಕ್ಷೇತ್ರಕ್ಕೆ ಅಭ್ಯರ್ಥಿ ಯಾರು ಅನ್ನೋ ಪ್ರಶ್ನೆ ಎದ್ದಿತ್ತು. ತೆರೆಮರೆಯಲ್ಲಿ ಸಿಟಿ ರವಿ ಟಿಕೆಟ್ಗಾಗಿ ಪ್ರಯತ್ನ ಮಾಡಿದ್ರು. ಆದರೆ ಸಿಟಿ ರವಿಗೆ ಟಿಕೆಟ್ ಸಿಗೋದು ಅಷ್ಟು ಸುಲಭ ಆಗಿರಲಿಲ್ಲ. ಹೀಗಾಗಿ ಸಿಟಿ ರವಿ ಹೈಕಮಾಂಡ್ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿಟಿ ರವಿಯ ಅಸಮಾಧಾನ ತಣ್ಣಗಾಗಿಸೋದಕ್ಕೆ bjp ಹೈಕಮಾಂಡ್ ಮುಂದಾಗಿದೆ. ಸಿಟ್ಟಾಗಿರೋ ರವಿಯನ್ನ ದೆಹಲಿಗೆ ಕರೆಸಿಕೊಂಡು ಮಾತುಕತೆ ಮಾಡಿದೆ. ಕಾಂಗ್ರೆಸ್ನಲ್ಲೂ ಮುಂದುವರೆದ ಟಿಕೆಟ್ ಆಯ್ಕೆ ಕಗ್ಗಂಟು.
bjp ಮಾತ್ರವಲ್ಲ, ಕಾಂಗ್ರೆಸ್ನಲ್ಲಿಯೂ ಟಿಕೆಟ್ ಆಯ್ಕೆ ಕಗ್ಗಂಟಾಗಿದೆ. ತಡರಾತ್ರಿವರೆಗೂ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ನೇತೃತ್ವದಲ್ಲಿ ಸಭೆ ನಡೆಸಲಾಗಿದೆ. ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ 21 ಕ್ಷೇತ್ರದ ಬಗ್ಗೆ ಚರ್ಚೆ ನಡೆದಿದೆ. ಅಲ್ಲದೆ 15 ಕ್ಷೇತ್ರದ ಬಗ್ಗೆ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ತಿಂಗಳು 14 ಅಥವಾ 15ರಂದು ಹೈಕಮಾಂಡ್ ರಾಜ್ಯ ನಾಯಕರನ್ನ ದೆಹಲಿಗೆ ಕರೆಸಿಕೊಳ್ಳಲಿದೆ ಅಂತ ಹೇಳಲಾಗ್ತಿದೆ. ವಾರಾಂತ್ಯಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಹೈಕಮಾಂಡ್ರನ್ನ ಭೇಟಿಯಾಗಲಿದ್ದಾರೆ. ಅಂದೇ ಬಹುತೇಕ ಲೋಕಸಭಾ ಕ್ಷೇತ್ರಕ್ಕೆ ಸಿಂಗಲ್ ನೇಮ್ ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಕಾಂಗ್ರೆಸ್ನಲ್ಲಿ 21 ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳು ತಲೆನೋವಾಗಿ ಪರಿಣಮಿಸಿವೆ. ಕಾಂಗ್ರೆಸ್ಸಿಗೆ 6 ಕ್ಷೇತ್ರಗಳಲ್ಲಿ ಪ್ರಬಲ ಅಭ್ಯರ್ಥಿಗಳ ಕೊರತೆ ಎದುರಾಗಿದೆ. ಬಹುತೇಕ ಎರಡನೇ ಪಟ್ಟಿಯನ್ನ ಕೈ ನಾಯಕರು ಸಿದ್ಧಪಡಿಸಿದ್ದಾರೆ. ಸುಮಾರು 15 ಕ್ಷೇತ್ರಗಳ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ 6 ಕ್ಷೇತ್ರಗಳು ಕಗ್ಗಂಟಾಗಿ ಮುಂದುವರೆದಿವೆ. 6 ಕ್ಷೇತ್ರ ಯಾವುದಪ್ಪ ಅಂತ ಅಂದ್ರೆ ಬೆಂಗಳೂರಿನ 3 ಕ್ಷೇತ್ರಗಳು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೋಲಾರ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸಾಕಷ್ಟು ಟೆನ್ಷನ್ನಲ್ಲಿದೆ. ಇಲ್ಲಿ ಕಾಂಗ್ರೆಸ್ಗೆ ಪ್ರಬಲ ಅಭ್ಯರ್ಥಿಗಳಿಲ್ಲದೆ ರಾಜ್ಯ ನಾಯಕರು ಪರದಾಟ ನಡೆಸ್ತಾ ಇದ್ದಾರೆ. ಕಾಯಿಗೆ ಬಿಸಿತುಪ್ಪವಾದ ಮುಸ್ಲಿಂ ಸಮುದಾಯದ ಬೇಡಿಕೆ. ಮುಸ್ಲಿಂ ಸಮುದಾಯಕ್ಕೆ 3 ಕ್ಷೇತ್ರ ಬಿಟ್ಟುಕೊಡುವಂತೆ ಪಟ್ಟು. ಒಂದು ಕಡೆ ಅಭ್ಯರ್ಥಿ ಆಯ್ಕೆಯ ತಲೆಬಿಸಿ ಆದ್ರೆ ಮತ್ತೊಂದು ಕಡೆ ಮುಸ್ಲಿಂ ಸಮುದಾಯ ಇಡ್ತಾ ಇರೋ ಬೇಡಿಕೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ರಾಜ್ಯದಲ್ಲಿ 3 ಕ್ಷೇತ್ರಗಳನ್ನು ಮುಸ್ಲಿಂ ಸಮುದಾಯಕ್ಕೆ ಬಿಟ್ಟುಕೊಡಬೇಕು ಅನ್ನೋ ಬೇಡಿಕೆ ವ್ಯಕ್ತವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಹಾವೇರಿ, ಬೆಂಗಳೂರು ಕೇಂದ್ರ, ಬೀದರ್ ಕ್ಷೇತ್ರಕ್ಕಾಗಿ ಮುಸ್ಲಿಂ ಸಮುದಾಯ ಬೇಡಿಕೆ ಇಟ್ಟಿದೆ. ಈಗಾಗಲೇ ಹಾವೇರಿಗೆ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಘೋಷಣೆ ಮಾಡಿದೆ. ಇನ್ನು ಬೆಂಗಳೂರು ಕೇಂದ್ರದಿಂದ ಶಾಸಕ ಹ್ಯಾರಿಸ್ರನ್ನ ಕಣಕ್ಕಿಳಿಸೋ ತಂತ್ರ ಕೂಡ ಇದೆ. ಅತ್ತ ಬೀದರ್ ಕ್ಷೇತ್ರದಿಂದ ರಾಜಶೇಖರ್ ಪಾಟೀಲ್ ಆಸಕ್ತಿ ಹೊಂದಿದ್ದಾರೆ. ಆದರೆ ಬೀದರ್ ಕ್ಷೇತ್ರವನ್ನ ಮುಸ್ಲಿಮರಿಗೆ ಬಿಟ್ಟುಕೊಡುವಂತೆ ಪಟ್ಟು ಹಿಡಿಯಲಾಗಿದೆ. ಕಾಂಗ್ರೆಸ್ ಈ ವಿಚಾರವಾಗಿ ಅದ್ಯಾವ ತಂತ್ರ ಮಾಡುತ್ತೆ ಅನ್ನೋದು ಸದ್ಯಕ್ಕಿರೋ ಕುತೂಹಲ. ದಿನ ಬೆಳಗಾದ್ರೆ ಸಾಕು ರಾಜಕೀಯ ಪಕ್ಷದಲ್ಲಿ ಒಂದೊಂದು ತಲೆನೋವು ಜೋರಾಗ್ತಾ ಇದೆ. ಅದರಲ್ಲೂ ಮೈಸೂರು ವಿಚಾರ bjp ಪಾಲಿಗೆ ನುಂಗಲಾರದ ಬಿಸಿ ತುಪ್ಪವಾಗಿರೋದು ಸುಳ್ಳಲ್ಲ. ಹೈಕಮಾಂಡ್ಗೆ pratap simhaಗೆ ಟಿಕೆಟ್ ಕೊಡೋ ಒಲವಿದೆ. ಆದರೆ ಕೆಲ ರಾಜ್ಯ ನಾಯಕರು ಟಿಕೆಟ್ ತಪ್ಪಿಸ್ತಾ ಇದ್ದಾರೆ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಅತ್ತ ಉಡುಪಿ, ಚಿಕ್ಕಮಗಳೂರು ಹಾಗೆ ಮಂಗಳೂರಿನಲ್ಲೂ ಕೂಡ bjpಗೆ ತಲೆಬಿಸಿ ಇದೆ. ಆದರೆ ಕಾಂಗ್ರೆಸ್ನಲ್ಲಿಯೂ ಕೂಡ ಇಂಥದ್ದೇ ಪರಿಸ್ಥಿತಿ ಇದೆ. ಚುನಾವಣೆ ಘೋಷಣೆವರೆಗೂ ಎರಡೂ ಪಕ್ಷಗಳಲ್ಲಿ ಇಂತಹ ಗೊಂದಲ ಇದ್ದೇ ಇರತ್ತೆ. ಈ ಗೊಂದಲ ಅದ್ಯಾವ ರೀತಿ ನಿವಾರಣೆ ಆಗುತ್ತೆ ಅನ್ನೋದು ಸದ್ಯಕ್ಕಿರೋ ಕುತೂಹಲ.
ಕಾಂಗ್ರೆಸ್ ಮತ್ತು bjpಯಲ್ಲಿ ಒಳಕಿಚ್ಚು ಜೋರಾಗಿದೆ. ಮೈಸೂರು ವಿಚಾರ bjpಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. pratap simhaಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಇದೇ ಹೊತ್ತಿನ ಬರ್ನಿಂಗ್ ಸ್ಟೋರಿ ವಿಶೇಷ ನೋಡ್ತಾ ಇರಿ Republic Kannada. ಇದು.